ಅವುಗಳು ಅದನ್ನ ಸ್ವೀಕರಿಸಿ ತೆಗೆದುಕೊಂಡನೆ ಗ್ರೌಂಡ್ ದಿಂದ ಆಚೆಗೆ ಹೋಗ್ಬೇಕು.
ಸಾಕಷ್ಟು ಹೋರಾಟ ನಡೀತಾ ಇದೆ, ಕಾದ್ ನೋಡ್ಬೇಕಾಗಿದೆ. ಒಂದು ಅದ್ಭುತವಾದಂತಹ ಟ್ಯಾಕಲ್. ಈ ಮೂಲಕ ಸ್ಕೋರ್ 14-6 Ganjigatti ತಂಡದ ಪರವಾಗಿ.
This match is
ಈ ಪಂದ್ಯದಲ್ಲಿ 8 ಅಂಕದ ಅಂತರದೊಂದಿಗೆ ಗಂಜಿಗಟ್ಟಿ ತಂಡ ವಿಜಯಶಾಲಿಯಾಗಿ ಮುಂದಿನ ಸುತ್ತಿಗೆ ಅರ್ಹತೆಯನ್ನು ಪಡೆದುಕೊಳ್ತಾ ಇದೆ. ಪಂದ್ಯಾವಳಿಯಲ್ಲಿ ಪರಾಜಿತಗೊಂಡಂತಹ ತಂಡಕ್ಕೆ ಧಾರವಾಡ ಸಂಸದ್ ಕ್ರೀಡಾ ಮಹೋತ್ಸವದ
ಮಂತೇಶ್ ಸರ್, ಅಲ್ಲಿಯೂ ಮ್ಯಾಚ್ ಮುಗಿದಿದೆ.
ನಮ್ಮ ಈ ಭಾಗದ ಪ್ರಭಾವಿ ಮುಖಂಡರು, ಜನಪ್ರಿಯ ನಾಯಕರು ಆಗಿರುವಂತಹ ಮಾಜಿ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಶಾಸಕರು ಸನ್ಮಾನ್ಯ ಶ್ರೀಯುತ ನಾಗರಾಜ್ ಚಬ್ಬಿ ಸರ್ ಅವರು ಭಾಗವಹಿಸಿದಂತ ತಂಡಗಳಿಗೆ 1500 ರೂಪಾಯಿಗಳ ಪ್ರೋತ್ಸಾಹ ಧನವನ್ನ ನೀಡುವುದರ ಜೊತೆಯಲ್ಲಿ ಪ್ರಮಾಣ ಪತ್ರವನ್ನ ಸಹ ಇಲ್ಲಿ ನೀಡಿ ಗೌರವಿಸಲಾಗ್ತಾ ಇದೆ.
ಯಾವುದು ದೇವ್ರ
ಕಬಡ್ಡಿ ಒಂದೇ ಕ್ರೀಡೆ ಅಲ್ಲ, ವಾಲಿಬಾಲ್ ಆಗಿರ್ಬೋದು, ಖೋಖೋ ಆಗಿರ್ಬೋದು, ಗುಂಪು ಆಟದಲ್ಲಿ ಭಾಗವಹಿಸಿ ಪರಾಜಿತಗೊಂಡಿರುವಂತಹ ಪ್ರತಿಯೊಂದು ತಂಡಕ್ಕೆ ಕೂಡ 1500 ರೂಪಾಯಿನ ನೀಡಿ ಗೌರವಿಸ್ತಾ ಇದ್ದಾರೆ.
ಕೇಂದ್ರ ಸಚಿವರು ನಮ್ಮ ಕರ್ನಾಟಕದ ಹೆಮ್ಮೆಯ ರಾಜಕೀಯ ಮುತ್ಸದ್ದಿ.
ಒಂದ್ ನಿಮಿಷ ಗುರು, ದಯವಿಟ್ಟು ಕಬಡ್ಡಿ ತಂಡದ ಎಲ್ಲ ಆಟಗಾರರಲ್ಲಿ ಸೂಚನೆ, ನಾವು ಕಂಪ್ಲೀಟ್ 2 ಸುತ್ತುಗಳನ್ನು ಮುಗಿಸ್ತಾ ಇದ್ದೀವಿ. ಒಟ್ಟು 96 ಪಂದ್ಯಗಳನ್ನು ಇವತ್ತೇ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ತಂಡಗಳು ವಿಜಯಶಾಲಿ ಆದಂತ ತಂಡಗಳು ಹೋಗಬಾರ್ದು. ಎರಡನೇ ಸುತ್ತು ಆದ್ಮೇಲೆ ನಮ್ಮನ್ನು ಕೇಳ್ಕೊಂಡು ಹೋಗ್ಬೇಕು ವಿಜಯಶಾಲಿ ಆಗಿರ್ತಕ್ಕಂಥ ತಂಡಗಳು. ಒಟ್ಟು ಇವತ್ತು 2 ಮೈದಾನದಲ್ಲಿ 96 ಪಂದ್ಯಗಳನ್ನು ನಡೆಸಬೇಕಾಗಿದೆ ನಾನು. ಹಾಗಾಗಿ ತಮಗೆ ಸೂಚನೆ ಕೊಡ್ತಾ ಇದ್ದೀನಿ, ವಿಜಯಶಾಲಿ ಆದಂತ ತಂಡಗಳು ಮೂರನೇ ಸುತ್ತು ಆಡಿಸ್ತಿರೋ ಇಲ್ಲ ಅಂತ ಕೇಳಿಬಿಟ್ಟು ಹೋಗ್ಬೇಕು.
Everybody, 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 everybody. This is the sound of Pralhad, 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 Joshi, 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 Sir.
Court number 2ಕ್ಕೆ Shri Mariyamma Devi Hunasikatti, Jai Shriram sports club Hulikatti. Shri Mariyamma Devi K Hunasikatti ವಿರುದ್ಧ ತಂಡ ಜೈ ಶ್ರೀರಾಮ್ ಸ್ಪೋರ್ಟ್ಸ್ ಕ್ಲಬ್ ಹುಲಿಕಟ್ಟಿ. ಈ ಎರಡು ತಂಡಗಳು ಕೂಡಲೇ ಅಂಕಣ 2ಕ್ಕೆ ಆಗಮಿಸಬೇಕು.
ಹಲೋ, ಆಟಗಾರರು ಕರೆ ಕೊಟ್ಟ ತಕ್ಷಣ ಗ್ರೌಂಡಿಗೆ ಬಂದ್ರಪ್ಪ. ಕಬಡ್ಡಿ ಆಟಗಾರರ ಗಮನಕ್ಕಾಗಿ ಪ್ರತಿಯೊಂದು ತಂಡಕ್ಕೆ 10-10 ಬಾರಿ ಕರೆ ನೀಡ್ತಾ ಇದ್ದೀವಿ. ದಯವಿಟ್ಟು ಆಟಗಾರರು ಸಹಕಾರ ಮಾಡಬೇಕು. Thank you Stanley Bhai.
2 ಸುತ್ತುಗಳನ್ನು ಆಡಿಸ್ತಾ ಇದ್ದೇನೆ. ಒಟ್ಟು 96 ಪಂದ್ಯಗಳನ್ನು ಇವತ್ತೇ ಆಡಿಸ್ತಾ ಇದ್ದೇವೆ. ಫಸ್ಟ್ ರೌಂಡ್ನಾಗ ವಿಜಯಶಾಲಿ ಆದವರು, ಸೆಕೆಂಡ್ ರೌಂಡ್ನಾಗ ವಿಜಯಶಾಲಿ ಆದವರು ಮೂರನೇ ಸುತ್ತು ಆಡಿಸ್ತೀವಿ ಇಲ್ಲ ಒಂದು ಕೇಳ್ಕೊಂಡ ಹೋಗ್ಬೇಕು. ಇಲ್ಲ ಇಲ್ಲ,
ಸ್ಟ್ಯಾನ್ಲಿ.
ಎಲ್ಲಿ ಹೋಗಂಗಿಲ್ಲ, ಹೇಳ್ಬಿಟ್ಟಿನಿ ನಾನು. ರಾತ್ರಿ 3 ಗಂಟೆ ತನಕ ಆಡಿಸ್ತೀವಿ ನಾವು. 2 ರೌಂಡ್ ಮುಗುವರೆಗೂ ಪಂದ್ಯಗಳನ್ನ ಆಡಿಸ್ತೀವಿ. ವಿಜಯಶಾಲಿ ಆದವರು ನೀವು ಹೋಗೋಂಗಿಲ್ಲ. ಈಗ ಹೇಳಿ ನಾನು 96 ಪಂದ್ಯಗಳನ್ನ ಇವತ್ತೇ ಆಡಿಸ್ತೀನಿ ನಾನು.
ಫೋಟೋಗ್ರಾಫರ್ಸ್.
ಇಲ್ಲ ಇಲ್ಲ, ಹೇಳಿವಲ್ಲ. ಲೇಡೀಸಿಗೆ ಡೈರೆಕ್ಟ್ ಇದು ಡಿಸ್ಟಿಕ್ ಲೆವೆಲ್ ಅಂತ ಹೇಳಿದೆ. ಇಲ್ಲಿ ಎಲ್ಲಿ ನಾವು ಲಾಸ್ಟ್ ಇಯರು ಮಾಡಿಲ್ಲ, ಈಗೂ ಇಲ್ಲ. ಅಲ್ಲೇ ಒಮ್ಮೆಗೆ ಎಲ್ಲ ತಾಲೂಕಿನ ಲೇಡೀಸ್ ತಂಡಗಳಿಗೆ ನೇರವಾಗಿ ಜಿಲ್ಲಾ ಮಟ್ಟದಲ್ಲಿ ನಡೆಸಲಾಗುವುದು.
ಹುಬ್ಬಳ್ಳಿ ಡಿಜೆ ಹಚ್ರಿ ಹಚ್ರಿ ಡಿಜೆ.
ನಾವೇನ್ ಹೇಳ್ತೀವಿ, ಡಿಸ್ಟಿಕ್ನಾಗ ಒಮ್ಮೆಗೆ ಎಲ್ಲಾ ತಂಡಗಳು ಒಂದು ಕೋರ್ಟ್ ಹಾಕಿ ಆಡಿಸ್ಲಿಕ್ಕೆ ಹೇಳ್ಯಾರ. ನಾವು ಅದನ್ನ ಹೇಳಾಕತ್ತೀವಿ ಇಲ್ಲಿ. ಈಗ ಕೋರ್ಟ್ ಮೆಜರ್ಮೆಂಟ್ ಬೇರೆ ಐತಿ, 13 ಹತ್ತಿರದ ಇರ್ತದ. ಕಬಡ್ಡಿ ಲೇಡೀಸ್ ಅಂತ ಅವ್ರಿಗೆ ಡೈರೆಕ್ಟ್ ಡಿಸ್ಟಿಕ್ಕಿಗೆ ಅಂತ ಹೇಳೈತಿ. ಅಂತ ಹೇಳಿದ್ರ ಶ್ರೀ ಮರಿಯಮ್ಮ ದೇವಿ ಏನೇ ಹೇಳ್ಬೇಡ್ರಿ, ಅದು ಸಂಬಂಧಪಟ್ಟವ್ರು ಅದಾರ ಸಂಘಟಕರು. ಗ್ರೌಂಡ್ ರೆಡಿ ಮಾಡಿಕೊಟ್ರೆ ಆಡ್ಸೇ ಆಡಿಸ್ತೀವಿ ನಾವು.
ಸರ್ ಮ್ಯಾಚ್ ಹೇಳಿ sir.
Shri Mariyamma Devi K Hunasikatti, Jai Shriram sports club Hulikatti, ಎರಡು ತಂಡಗಳು ಕೂಡಲೇ ನಿಮ್ದು ಕೋರ್ಟ್ ನಂಬರ್ 1ಕ್ಕೆ ಬರಬೇಕು. ಹುಲಿಕಟ್ಟಿ ಮತ್ತು ಕೆ ಹುಣಸಿಕಟ್ಟಿ ಎರಡು ತಂಡಗಳು. ಹಾಗೆ ಗ್ರಾಮದೇವಿ ದೇವರಕೊಂಡ, ಭಗತ್ ಸಿಂಗ್ ಬಾಯ್ಸ್ ಬೆಂಡಲ್ಕಟ್ಟಿ, ಈ ಎರಡು ತಂಡಗಳು ಕೂಡಲೇ ಅಂಕನ 2ಕ್ಕೆ ಆಗಮಿಸಬೇಕು.
ಮಡಿಕೆ ಹೊನ್ನಳ್ಳಿ ಆಟಗಾರ ಬಂಡ್ರಪ್ಪ.
Welcome, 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 welcome. Everybody, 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 everybody. This is the sound of, sound of, sound of Pralhad, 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 Pralhad. Joshi, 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 Joshi. Sir, sir.
SUP Alnavar ಇದೆ. SUP Alnavar, Bendigeri boys Kalghatgi.
Bendigeri boys Kalghatgi.
Hello.
SUP Alnavar. ಎರಡು ತಂಡಗಳು ಬಂದು ಭೇಟಿ ಆಗಬೇಕು.
Hello, the court number 2, this the last and final call. Shri Gramadevi Devarakonda ವಿರುದ್ಧ ಭಗತ್ ಸಿಂಗ್ ಬಾಯ್ಸ್ ಬೆಂಡಲಕಟ್ಟಿ. ಎರಡು ತಂಡದ ನಾಯಕರೇ, ನಿಮಗೆ ಈಗಾಗಲೇ ಅಂತಿಮ ಕರೆ ನೀಡಿ 2 ನಿಮಿಷ ಕಾಲ ಕಳೆದರೂ ಕೂಡ ನೀವು ಇನ್ನೂ ಬರ್ತಾ ಇಲ್ಲ. ಬೆಂಡಲಕಟ್ಟಿ ಮತ್ತು ದೇವರಕೊಂಡ ಆಟಗಾರರು ಎಲ್ಲಿದ್ದೀರಾ? ಎಲ್ಲಿದ್ದೀರಪ್ಪ? ಇವತ್ತೇ ಬರಬೇಕು. ಅಲ್ಲೇ ನಿಂತು ಟಾಟಾ ಬಾಯ್ ಬಾಯ್ ಮಾಡಬೇಡ್ರಿ.
ಮೈದಾನ ಒಂದಕ್ಕೆ ಶ್ರೀ ಕರಿಯಮ್ಮ ದೇವಿ K Hunasikatti versus Shri Jai Shriram sports club Hulikatte.
SUP Alnavar, SUP Alnavar, Bendigeri boys Kalghatgi ಎರಡು ತಂಡಗಳು ವೇದಿಕೆ ಹತ್ರ ಬರಬೇಕು.
ಕೆ ಹುಣಸಿಕಟ್ಟಿ ತಂಡ ಹಾಗೂ ಹುಲಿಕಟ್ಟಿ ತಂಡಗಳು
ನಾವ್ ಯಾವ ಕರೆದೇವ್ ಅಷ್ಟು ಬಾರಪ್ಪ. ನಿಂದ ಎಲ್ಲಿ ನೋಡ್ಕೊಂತ ಕುಂದ್ರಲಿಲ್ಲ. ಬೈ ಸಿಕ್ಕರ 4-5 ಗಂಟೆಗೆ ಬರ್ತೈತಿ ಸೆಕೆಂಡ್ ರೌಂಡ್. ಟಿ ಶರ್ಟ್ ಅವಾಗ ಕೊಡ್ತಾರೆ, ಈಗ ಕೊಡುದಿಲ್ಲ, ಅಡ್ವಾನ್ಸ್ ಕೊಡುದಿಲ್ಲ ಯಾವುದು. ಮ್ಯಾಚ್ ಆಡಕ್ ಬಂದಾಗ ಮಾತ್ರ ಟಿ ಶರ್ಟ್ ಕೊಡ್ತಾರ. ಸಿ ಪೋಲಿನ ಪ್ರಥಮ ಸುತ್ತಿನ ಪಂದ್ಯಗಳು ಸಂಗಮೇಶ್ವರ ಸ್ಟಾರ್ ಟೀಮ್.
ಅಣ್ಣ ಇಲ್ಲಿ ದೇವರಕೊಂಡ ಆಟಗಾರರು ಎಲ್ಲಿದ್ದೀರಾ? ದೇವರಕೊಂಡ ಆಟಗಾರರು ಏ ಬನ್ರಪ್ಪ, ಎಲ್ಲಿದಾರ್ರಿ? ಕಬಡ್ಡಿ ಇಲ್ಲೈತ್ರಿ. ಏ ಓಡ್ರಪ್ಪ.
ಯಾ ಇದನ್ನ ಬರ್ಲಿಲ್ಲಣ್ಣ, ರಾಮಾಪುರ ಮತ್ತು ಮನಗುಂಡಿ ಬರ್ದಿಲ್ಲಣ್ಣ.
ದೇವರಕೊಂಡ ಆಟಗಾರರು ಯಾಕೆ ದಾರಿ ಸಿಗ್ತಾ ಇಲ್ಲ ನಿಮ್ಗ?
Everybody say, everybody say, King of the king of the king of the king. Hey,
Devarakonda ಆಟಗಾರರು ಏ ಯಾಕ್ರಪ್ಪ ಲೇಟ್ ಮಾಡ್ತಾ ಇದ್ದೀರಿ? ಪಂದ್ಯಾಟದ ಭಾಗವಹಿಸಿರುವಂತಹ ಕ್ರೀಡಾಪಟುಗಳ ಗಮನಕ್ಕಾಗಿ ಪರಾಜಿತಗೊಂಡಿರುವಂತಹ ಪ್ರತಿಯೊಂದು ತಂಡಕ್ಕೆ ಈ ಭಾಗದ ಅಭಿವೃದ್ಧಿ ಹರಿಕಾರರು, ಜನಪರ ಕಾಳಜಿಯುಳ್ಳಂತಹ ಜನನಾಯಕರು, ಜನಪ್ರಿಯ ನಾಯಕರು, ಕರ್ನಾಟಕ ಘನ ಸರ್ಕಾರದ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಕಲಘಟಗಿ ವಿಧಾನಸಭಾ ಮತಕ್ಷೇತ್ರದ ಪ್ರಭಾವಿ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ನಾಗರಾಜಣ್ಣ ಚಬ್ಬೀರ್ ಅವರು.